ಬಾಗಲಕೋಟದವರು ನಿಮ್ಮ ಸ್ಥಳೀಕರು. ಇಲ್ಲಿ ಬಾಗಲಕೋಟ್ನಾಗ ಬಹಳಷ್ಟು ಕಾಂಗ್ರೆಸ್ನಾಗ ಲೀಡರ್ ಇದ್ರು, ಬಾಗಲಕೋಟ್ನಾಗ ಬಹಳಷ್ಟು ಗಂಡಸರು ಹೆಣ್ಮಕ್ಳು ಇದ್ರು, ನಿಮಗ್ ಕೊಡ್ಲಾರ್ದೇನೆ ರಂಜಾನ್ ಆಚರಣೆ ಮಾಡುವಂತ, ರೋಜಾ ಆಚರಣೆ ಮಾಡುವಂತ ಕುಟುಂಬಕ್ಕೆ ಕಾಂಗ್ರೆಸ್ನವರು ಇವತ್ತು ಟಿಕೆಟ್ ಕೊಟ್ಟಾರ. ಸನಾತನ ಧರ್ಮ ಉಳಿಬೇಕೋ ಬೇಡೋ? ಸನಾತನ ಧರ್ಮ ಉಳಿಬೇಕು. ಹಿಂದೂಗಳ ಸ್ವಾಭಿಮಾನ ಇದ್ರೆ ಇವತ್ತು ಪರ್ವತಗೌಡ ಗದ್ದಿಗೌಡರನ್ನ 5 ಲಕ್ಷ ಮತಗಳಿಂದ ನೀವು ಗೆಲ್ಸ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೀನಿ. ಅವರು ನಿಮ್ಮ ಊರಲ್ಲ. ಇಲ್ಲಿ ಹಬ್ಬ ಯಾವನೋ ಹೇಳ್ತಾನೆ ಕಾಂಗ್ರೆಸ್ ಲೀಡರು, ಈ ಊರಿನ ಮಗಳತ್ತ. ಮತ್ತಿಲ್ಲಿ ಕಾಂಗ್ರೆಸ್ನಾಗ ಒಬ್ಬ ಹೆಣ್ಮಗಳು ಕೇಳಿದ್ದಾಳಲ್ಲ, ಅವ್ರಿಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ? ಇವತ್ತು ಬಾಗಲಕೋಟೆ ಜನ ಸ್ವಾಭಿಮಾನಿಗಳದಾರು ಅಂತ ತೋರಿಸ್ಲಿಕ್ಕೆ ಈ ಲೋಕಸಭೆಯಿಂದ ಗದ್ದಿಗೌಡರನ್ನ ಆಯ್ಕೆ ಮಾಡೋದ್ರ ಮೂಲಕ ಇನ್ನು ಮುಂದೆ ಯಾರು ಬಾಗಲಕೋಟೆಗೆ ಹೊರಗಿನ ಜಿಲ್ಲಾದವ್ರು ಬಂದು ನಿಲ್ಲರ್ದ ಹಂಗ ನೀವು ಗಟ್ಟಿ ಹಾಕ್ಬೇಕು. ನೀವು ಏನಾರೇ ಬ್ಯಾರ್ಯಾರು ಕೊಟ್ರೆ ಅಂದ್ರ ನಿಮ್ಮ DCC bank, Basaveshwara ಸಂಘ, ಸಕ್ಕರೆ ಕಾರ್ಖಾನೆ ಎಲ್ಲಾನು ಹೊಡ್ಕೊಂಡು ಹೋಗ್ತಾರೆ. ಬಿಜಾಪುರ್ನಾಗ ಅದೇ ದಂಧ ಮಾಡ್ಯಾರ ಅವರು. ಈಗ ಸಣ್ಣಗೆ ಬಾಗಲಕೋಟೆಗೆ MLA ಬಂದಿದ್ರು, ಈ ಬಿಜಾಪುರ ಜಾತ್ರೆ ಮುಗಿದಲ್ಲ. ಈಗ ಬಿಜಾಪುರ ಜಾತ್ರೆ ಮುಗಿಸ್ಕೊಂಡು ಬಾಗಲಕೋಟೆ ಶಿಫ್ಟ್ ಆಗೋರು ಎಲ್ಲ ಕುಟುಂಬ. ಅದಕ್ಕೆ ಬಂಧುಗಳೇ, ನಿಮ್ಮ ಸ್ವಾಭಿಮಾನ ಬಿಟ್ಟು ಇವತ್ತು ಹೇಳ್ತಾರ ಪಂಚಮಸಾಲಿಗಳು ಓಟ್ ಹಾಕ್ಬೇಕಂತೇಳಿ. ನಾ ಕೇಳ್ತೀನಿ ಶಿವಾನಂದ ಪಾಟೀಲ್ಗೆ, 2A ಸಲುವಾಗಿ ನೀ ಏನು ಹೋರಾಟ ಮಾಡಿದ್ದೀಯಾ? 2A ಸಲುವಾಗಿ ವಿಧಾನಸಭೆಯಲ್ಲಿ ಏನು ನೀನು ಪ್ರಯತ್ನ ಮಾಡಿದ್ದೀಯಾ? ಇನ್ನೊಬ್ಬ ಕೇಳ್ತಾನೆ ನನಗೆ, ಅಪ್ಪನ ಬಗ್ಗೆ ಮಾತಾಡ್ತಾನೆ. ನೀವು ಇಬ್ಬರೇನು ಅಪ್ಪನ ಬಗ್ಗೆ ಮಾತಾಡಿಲ್ಲ, ನಿಮ್ಮ ಅಪ್ಪಗೆ ಹುಟ್ಟಿದ್ರ 2A Panchamasali ಕೊಡಿಸ್ಬೇಕು. ನೀವೇನೇನು ಮಾಡ್ರಿ ಪಾದಯಾತ್ರದಾಗೆಲ್ಲ ನನ್ನ ಬಳಿ ಯಾದಿ ಇದೆ. ಮುಗ್ಧ ಪಂಚಮಸಾಲಿ ಸಮಾಜ ಇವರ ಹೇಳಿಕೆಗೆ ತಲೆ ಕೆಡಿಸೋ ಹೋಗ್ಬೇಡ್ರಿ. ಕ್ಯಾಂಡಿಡೇಟು ಪಂಚಮಸಾಲಿಯರು ಓಟ್ ಬೇಡ್ತಾರ, ಅವರಪ್ಪ ಮುಸಲ್ಮಾನರು ಓಟ್ ಬೇಡ್ತಾರೆ, ನಾವು ದಿನ ರೋಜಾ ಮಾಡ್ತೀವಿ, ನಮಾಜ್ ಮಾಡ್ತೀವಿ ಅಂತೇಳಿ.
ಅವ್ರು ಬೀಗರ್ ಅದಾರಲ್ಲ, ನಮ್ಮ ಸೊಸಿ ಶೆಟ್ರ್ ಅವ್ರು ಅದಾರ, ಅದಕ್ಕೆ ಓಟ್ ಹಾಕ್ರಿ ಅಂತ ಕೇಳಕತ್ತಾರ. ಒಬ್ಬ ಮುಸ್ಲಿಮ್ದು, ಒಬ್ಬ ಪಂಚಮಸಾಲಿದು, ಒಬ್ಬ ಶೆಟ್ರದು ಓಟ್ ಬೇಡ್ಕೋತ ಅಡ್ಡಾಡಕತ್ತಾರ. ರಂಜಾನ್ ಬಂತಂದ್ರ ನಮಾಜ್ ಬೀಳ್ತಾರ, ರಂಜಾನ್ ಬಂದ್ರ ರೋಜಾ ಮಾಡ್ತಾರ. ನಾಳೆ ಬಾಗಲಕೋಟೆ ಹೆಣ್ಮಕ್ಳ ರಕ್ಷಣೆ ಮಾಡೋರು ಯಾರು? ಹುಬ್ಬಳ್ಳಿ ಘಟನೆಗೆ ಶಿವಾನಂದ ಪಾಟೀಲ್ ಹೇಳ್ತಾನೆ, ಅದೊಂದು ಆಕಸ್ಮಿಕ ಘಟನೆ. ಹಂಗಾದ್ರೆ ನಿಮ್ಮ ಮನ್ಯಾಗ ಆಗಿದ್ರೆ ಏನು ಮಾಡ್ತಿದ್ಯಪ್ಪ ಶಿವಾನಂದ ಪಾಟೀಲ? ನೀ ಏನ ತಿಳ್ಕೊಂಡಿರ್ಬೇಕು, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾನು ಏನಾರು ಮಾಡ್ತೀನಂದ್ರ, ಬಾಗಲಕೋಟೆಯವರು ಸ್ವಾಭಿಮಾನಿಗಳದಾರ. ಅವರು ತಮ್ಮ ಜಿಲ್ಲೆಯ ಪ್ರತಿನಿಧಿತ್ವನ ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಯಾವ ರೀತಿ ಗದ್ದಿಗೌಡರು ಕೆಲಸ ಮಾಡ್ಯಾರ, ಸ್ವಲ್ಪ ಮಾಡಿಲ್ಲ ಅಂತ ನಿಮ್ಮ ಮನಸ್ಸಿನಾಗಿದ್ರು, ಯಾರ ಮನಿ ಮುರಿ ಕೆಲಸ ಗದ್ದಿಗೌಡರು ಮಾಡಿಲ್ಲ. ಯಾರು ಹೊಲ ಮನಿ ಕಸ್ಕೋ ಅಂತದ್ದು ಗದ್ದಿಗೌಡರು ಮಾಡಿಲ್ಲ. ನಮ್ಮ ರಮೇಶ್ ಜಿಗಜಿಣಗಿ ಅಟ್ಟೆ, ಅವರು ಯಾರಿಗೂ ಕೆಟ್ಟ ಮಾಡೋದು, ರಾಜಕೀಯ ದ್ವೇಷ ಮಾಡುವಂಥದ್ದನ್ನ ಮಾಡಿಲ್ಲ. ಇಂಥ ಅಭ್ಯರ್ಥಿಗಳು ಬಿಜೆಪಿ ಇಬ್ರು ಅದಾರ. ನೀವೇನಾರೇ ಕಾಂಗ್ರೆಸ್ಗೆ ಓಟ್ ಹಾಕಿದ್ರ ಏನ್ ನಮ್ಮ ರಾಹುಲ್ ಗಾಂಧಿ, ಬಟಾಟಿಂದ ಬಂಗಾರ ತೆಗೆಯುವ ರಾಹುಲ್ ಗಾಂಧಿ ಏನ್ ಮಾಡ್ತಾರೆ ಗುರ್ತತನೋ?